ಭಟ್ಕಳ ಪುರಸಭೆಯಿಂದ ಆಸ್ಪತ್ರೆ ರಸ್ತೆಯಲ್ಲಿ ಕಟ್ಟಲ್ಪಟ್ಟಿರುವ ಹೊಸ ಮೀನು ಮಾರುಕಟ್ಟೆ ಇದು ದಿನದಿಂದ ದಿನಕ್ಕೆ ಹೊಸ ಚರ್ಚೆ, ಹೊಸ ವಿವಾದಗಳನ್ನು ಬೇಕಂತಲೇ ಹುಟ್ಟು ಹಾಕಲಾಗುತ್ತಿದೆ. ಹೊಸ ಮಾರುಕಟ್ಟೆ ಮುಸ್ಲಿಮರದ್ದು, ಹಳೆಯ ಮೀನು ಮಾರುಕಟ್ಟೆ ಹಿಂದೂಗಳದ್ದು ಎಂಬುದಾಗಿ ಜನರ ತಲೆಯಲ್ಲಿ ಹುಳವನ್ನು ಬಿಡುವಂಥ ಪ್ರಯತ್ನ ಎಲ್ಲ ಕಡೆಗಳಿಂದಲೂ ಭಾಳ ವ್ಯವಸ್ಥಿತವಾಗಿ ನಡೆಯುತ್ತಿದೆ. ಇದಕ್ಕೆ ಸುವರ್ಣ ಸುದ್ದಿವಾಹಿನಿಯು ಕೂಡ ಕೈ ಜೋಡಿಸಿದ್ದು, ಭಟ್ಕಳದಲ್ಲಿ ಹೇಗಾದರೂ ಮಾಡಿ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಬೇಕು ಎಂಬ ಪಣ ತೊಟ್ಟಂತೆ ಕಾಣುತ್ತಿದೆ. ಭಟ್ಕಳದ ಮೀನು ಮಾರುಕಟ್ಟೆ ಕುರಿತಂತೆ ಈ ಸುದ್ದಿವಾಹಿನಿ ಏನೆಲ್ಲ ಕತೆಗಳನ್ನು ಕಟ್ಟಿದೆ ಎಂಬುದನ್ನು ನೋಡುವ.
ಉತ್ತರ ಕನ್ನಡದಲ್ಲಿ ಹಿಂದೂ ವ್ಯಾಪಾರಿಗಳು ಟಾರ್ಗೆಟ್ ಆದ್ರ ಭಟ್ಕಳದಲ್ಲಿ ಮೀನು ಮಾರುಕಟ್ಟೆ ವಿಚಾರದಲ್ಲಿ ನಡೀತಾ ಇರೋ ಧರ್ಮ ದಂಗಲಿದು. ಭಟ್ಕಳದಲ್ಲಿ ಹಿಂದೂಗಳ ಬಳಿ ವ್ಯಾಪಾರ ಮಾಡದಂತೆ ವಿಡಿಯೋ ಹರಿಬಿಡ್ಲಾಗ್ತಾ ಇದೆ. ಮುಸ್ಲಿಮರನ್ನ ಹಿಂದೂಗಳು ಲೂಟಿ ಮಾಡ್ತಿದ್ದಾರೆ ಅನ್ನೋ ವಿಡಿಯೋಗಳು ಹರಿದಾಡ್ತಾ ಇದೆ. ವಿದೇಶದಿಂದ ವಿಡಿಯೋ ಮಾಡಿ ಕಿಡಿಗೇಡಿಗಳು ಹರಿಬಿಡ್ತಾ ಇದ್ದಾರೆ. ಸ್ಥಳೀಯ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ದ್ವೇಷವನ್ನ ಮೂಡಿಸ್ತಾ ಇದ್ದಾರೆ ಕಿಡಿಗೇಡಿಗಳು. ದುಬೈ, ಸೌದಿ ಅರೇಬಿಯಾದಲ್ಲಿ ಕೂತು ಮಕ್ಕಳಿಂದ ರೆಡಿ ಆಗ್ತಾ ಇರೋ ವಿಡಿಯೋ ಭಟ್ಕಳದ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ.
ವೀಕ್ಷಕರೇ, ಬಹುಶಃ ನಿಮಗೂ ಅರ್ಥ ಆಗಿರಬೇಕು ಈ ಸುವರ್ಣ ನ್ಯೂಸ್ನ ಈ ಸ್ಟೋರಿಯ ಅಸಲಿ ಉದ್ದೇಶ ಏನು. ಈಗ ವಿಷಯಕ್ಕೆ ಬರೋಣ. ಭಟ್ಕಳದಲ್ಲಿ ಮೀನು ಮಾರುಕಟ್ಟೆ ವಿವಾದ ಅಂದರೆ ನಿಜವಾದ ವಿವಾದವೇ ಅಲ್ಲ, ಅದನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಹಳೆಯ ಮಾರುಕಟ್ಟೆ ದಶಕಗಳಿಂದ ಜೀವಂತವಾಗಿದ್ದು, ಆದರೆ ಅದು ಶಿಥಿಲಗೊಂಡಿತ್ತು. ಸ್ವಚ್ಛತೆ ಕೊರತೆ, ಸಂಚಾರದ ತೊಂದರೆ ಇವುಗಳನ್ನು ಯಾರೂ ನಿರಾಕರಿಸಲಾಗದು. ಈ ಕಾರಣಕ್ಕೆ ಪುರಸಭೆ ಹೊಸ ಮಾರುಕಟ್ಟೆ ಕಟ್ಟಿತು. ಉತ್ತಮ ಸೌಲಭ್ಯಗಳೊಂದಿಗೆ ಸುಸಜ್ಜಿತ ಕಟ್ಟಡ ಸೆಪ್ಟೆಂಬರ್ ಒಂದರಿಂದ ಕಾರ್ಯಾರಂಭ ಮಾಡಿದೆ. ಇದು ಅಭಿವೃದ್ಧಿಯ ಕಡೆಗೆ ಒಂದು ದಿಟ್ಟ ಹೆಜ್ಜೆ ಅಂತಲೂ ನಾವು ಕರೆಯಬಹುದು. ಆದರೆ ಕೆಲವರು ಹಳೆಯ ಮಾರುಕಟ್ಟೆಯಿಂದ ಬೇರ್ಪಡಲು ಹಿಂಜರಿಕೆ ತೋರುತ್ತಿದ್ದಾರೆ. ಹೊಸ ಮಾರುಕಟ್ಟೆಗೆ ಗ್ರಾಹಕರು ಬರುವುದಿಲ್ಲ ಎಂಬ ಆತಂಕ ಸಹಜ. ಬದಲಾವಣೆಗೆ ಸ್ವಲ್ಪ ಕಾಲ ಬೇಕು ನಿಜ. ಜನರು ನಿಧಾನವಾಗಿ ಹೊಂದಿಕೊಳ್ಳುತ್ತಾರೆ. ಇಲ್ಲಿಯವರೆಗೆ ಸಮಸ್ಯೆ ಕೇವಲ ಮೂಲಸೌಕರ್ಯ, ಆದರೆ ಈಗ ಅದಕ್ಕೆ ಧಾರ್ಮಿಕ ಬಣ್ಣ ಹಚ್ಚುವ ಪ್ರಯತ್ನ ನಡೆಯುತ್ತಿದೆ. ಬಿಜೆಪಿಯವರು ಅಥವಾ Sanghpariwar ದ ರಾಜಕೀಯ ಆಟ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತಿದೆ.
ಕೆಲವೊಂದಿಷ್ಟು ವ್ಯಕ್ತಿಗಳು, ಅದು ಒಂದು ಒಂದು ನಿರ್ದಿಷ್ಟ ಕೋಮಿನ ಕೆಲವೊಂದು ಮುಖಂಡರು, ವ್ಯಕ್ತಿಗಳು ಅಪಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಹೊಸ ಮೀನು ಮಾರುಕಟ್ಟೆಗೆ ಈ ಹಳೆ ಬಸ್ ನಿಲ್ದಾಣದ ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡಬೇಕು ಅನ್ನೋ ಉದ್ದೇಶದಿಂದ ಬೇರೆ ಬೇರೆ ರೀತಿ ಅವರು ಪ್ರಯತ್ನ ಮಾಡಿದ್ರು ಹತಾಶರಾಗಿ ಈಗ ಮೊನ್ನೆ ಅವರು ಯಾವುದೋ.
ಹಿಂದೂ ಮುಸ್ಲಿಂ ಕಾರ್ಡ್ ಬಳಸುವ ಮೂಲಕ ಸಾಮಾನ್ಯ ವಿಷಯವನ್ನು ಕೋಮು ವಿವಾದದಂತೆ ತೋರಿಸಲಾಗುತ್ತಿದೆ. ವಾಟ್ಸಪ್ ವಿಡಿಯೋ, ಸುಳ್ಳು ಪ್ರಚಾರ ಎಲ್ಲವೂ ಇದೇ ಉದ್ದೇಶ.
ದಮ್ಮಾಮ್ನಲ್ಲಿ ಮಕ್ಕಳು ಆಡಿದ ಹಾಸ್ಯ ನಾಟಕವೂ ಇದಕ್ಕೆ ಬಲಿಯಾಯಿತು. ಹೊಸ ಮಾರುಕಟ್ಟೆ ಸ್ವಚ್ಛತೆಗಾಗಿ ಉತ್ತಮ ಎಂಬ ಸಂದೇಶವನ್ನೇ ಕೆಲವರು ತಿರುವು ಮಾಡಿ ದ್ವೇಷದ ಬೀಜ ಬಿತ್ತಲು ಬಳಸಿದರು. ಹಾಗಾದರೆ ವಾಸ್ತವ ಏನು? ಭಟ್ಕಳದಲ್ಲಿ ಧಾರ್ಮಿಕ ಆಧಾರದ ಮೀನು ಮಾರುಕಟ್ಟೆ ವಿವಾದವಿಲ್ಲ. ಇದೆಲ್ಲ ರಾಜಕೀಯ ಲಾಭಕ್ಕಾಗಿ ರಚಿಸಲಾದ ನಾಟಕ. ಭಟ್ಕಳ ಬೆಳೆಯಬೇಕು, ಹೊಸ ಸೌಲಭ್ಯಗಳು ಎಲ್ಲರಿಗಾಗಿಯೇ, ವ್ಯಾಪಾರಿಗಳಿಗೂ ಗ್ರಾಹಕರಿಗೂ. ಇದರ ವಿರೋಧಕ್ಕೆ ಧರ್ಮದ ಹೆಸರನ್ನು ಬಳಸುವುದು ಸಮಾಜದ ಹಿತಕ್ಕೆ ವಿರೋಧವಾಗಿದೆ. ಅಭಿವೃದ್ಧಿಯ ಹಾದಿಯಲ್ಲಿ ರಾಜಕೀಯದ ನೆರಳು ಬೀಳಬಾರದು. ಭಟ್ಕಳದ ಒಗ್ಗಟ್ಟು ಮುಖ್ಯ, ಸಮಾಜದ ಹಿತವೇ ಮೊದಲ ಆದ್ಯತೆ. ಇವಿಷ್ಟು ಇಂದಿನ ವಿಶೇಷ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.